ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಈ ಒಂದು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಇದರ ನೇತೃತ್ವದಲ್ಲಿ ಮಾನ್ಯ ಎನ್ ಶಂಕರ್ ಅವರು ರಾಜ್ಯ ಸಂಚಾಲಕರು ಮತ್ತು ನಾಗೇಶ್ ಅವರು ಜಿಲ್ಲಾ ಸಂಚಾಲಕರು ಹಾಗೂ ಹಿರಿಯ ಡಿ ಬಿ ಮುದ್ರವರು ಮತ್ತು ಇನ್ನಿತರ ಹಲವಾರು ಹಿರಿಯ ಮುಖಂಡರು ಮತ್ತು ಮಹಿಳಾ ಜಿಲ್ಲಾ ಸಂಚಾಲಕಿಯರು ಹಾಗೂ ಇನ್ನಿತರ ನಮ್ಮ ಎಲ್ಲ ಸುಮಾರು ಪದಾಧಿಕಾರಿಗಳು ನೂರಾರು ಜನರು ಇಲ್ಲಿ ಭಾಗಿಯಾಗಿದ್ದಾರೆ. ಆ ನಿಟ್ಟಿನಲ್ಲಿ ನಮ್ಮ ಬೇಡಿಕೆಗಳು ಹಲವಾರು ಇದ್ದಾವೆ. ಮುಖ್ಯವಾಗಿ ಏನಪ್ಪಾ ಅಂತಂದ್ರೆ ನಮ್ಮ ಬೇಡಿಕೆ, ನಾವು ಬೇಡಿಕೆ ಈಡೇರಿಸಿದ ಪೂರ್ವದಲ್ಲಿ ಈ ಜಿಲ್ಲೆಯ ಎಲ್ಲ ಅಧಿಕಾರಿಗಳು, ಸಿ ಎಸ್ ಸಾಹೇಬರಾಗಿರ್ಬೋದು, ಡಿ ಸಿ ಅವರಾಗಿರ್ಬೋದು, ಎಸ್ ಪಿ ಸಾಹೇಬರಾಗಿರ್ಬೋದು, ಈ ಎಲ್ಲ ಅಧಿಕಾರಿಗಳು ನಾವು ಸುಮಾರು ಒಂದು ಐವತ್ತು ಜನ ರಾಜ್ಯದ ಪದಾಧಿಕಾರಿಗಳು ಮತ್ತು ಜಿಲ್ಲೆಯ ಪದಾಧಿಕಾರಿಗಳು ಸೇರಿಕೊಂಡು ಅವ್ರ ಜೊತೆ ಒಂದು ಮೀಟಿಂಗ್ ಅನ್ನು ಮಾಡ್ಬೇಕಂತೇಳಿ ನಾವೊಂದು ವಿಶ್ವಾಸವನ್ನು ವ್ಯಕ್ತಪಡಿಸೀವಿ. ಆ ನಿಟ್ಟಿನಲ್ಲಿ ನಮಗೆ ಒಂದು ದಿವಸ ಟೈಮ್ ಕೊಟ್ಟು ಎಲ್ಲ ಅಧಿಕಾರಿಗಳು ನಮ್ಮ ಏನು ಕುಂದು ಕೊರತೆ ಏನದಾವಲ್ಲ ಅದನ್ನೆಲ್ಲ ಆಲಿಸ್ಬೇಕಂತೇಳಿ ನಾವು ಇವತ್ತಿನ ದಿವಸ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಆ ನಿಟ್ಟಿನಲ್ಲಿ ಈಗ ನಾವು ಮುಂದೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡೋಕ್ಕಿಂತ ಪೂರ್ವದಲ್ಲಿ ನಮ್ಮ ನಮ್ಮ ರಾಜ್ಯ ಸಂಚಾಲಕರು ನಮ್ಮ ರಾಜ್ಯ ಸಂಚಾಲಕ ಸಂಚಾಲಕರಾಗಿರ್ತಕ್ಕಂಥ ಎನ್ ಶಂಕರ್ ಸರ್ ಅವರು ಒಂದೆರಡು ವಿಚಾರಗಳನ್ನು ಹೇಳ್ಬೇಕಂತ ಹೇಳಿ ಅವ್ರಿಗೆ ಕೇಳ್ಕೊತಾ ಇದ್ದೀನಿ.
ಈಗ ವಿಜಯಪುರ ಜಿಲ್ಲಾ ಬಸವನ ಬಾಗೇವಾಡಿ ತಾಲೂಕು ಸರ್ವೆ ನಂಬರ್ ನೂರ ನಲವತ್ತೇಳು ಎರಡರಲ್ಲಿ ನಿವೇಶನ ರಹಿತ ಹೆಣ್ಣು ಮಕ್ಕಳಿಗೆ ಐದು ಎಕರೆ ಮಂಜೂರು ಮಾಡಿಕೊಡ್ಬೇಕಂತ ಜಿಲ್ಲಾಧಿಕಾರಿ ಪ್ರಮುಖ ಬೇಡಿಕೆ. ಮತ್ತು ಜಿಲ್ಲಾದ್ಯಂತ ದಲಿತರ ಮೇಲೆ ನಡೀತಕ್ಕಂಥ ದೌರ್ಜನ್ಯ, ದಬ್ಬಾಳಿಕೆ, ಅಸ್ಪೃಶ್ಯತೆ ಕೂಡ ನಿಲ್ಲಿಸಬೇಕು. ಇಂಥ ಹಲವಾರು ವಿಚಾರಗಳ ಇವತ್ತು ಜಿಲ್ಲಾಧಿಕಾರಿ ಮೀಟ್ ಮಾಡಿ ಒಂದು ಮನವಿ ಕೊಡ್ತಾ ಇದ್ವಿ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಚರ್ಚಿಸಲು ನಿಗದಿತ ಸಮಯ ಗುರುತಿಸಬೇಕಂತ ಇವತ್ತು ನಮ್ಮ ಹೋರಾಟ ಆಗಿದೆ. ಇವತ್ತೆಲ್ಲ ಜಿಲ್ಲೆಗಳಿಂದ ಪದಾಧಿಕಾರಿಗಳು ಬಂದಿದ್ದಾರೆ, ಮಹಿಳೆಯರು ಬಂದಿದ್ದಾರೆ. ಇಂಥ ಒಂದು ಹಲವಾರು ಬೇಡಿಕೆಗಳು, ಸಂವಿಧಾನಾತ್ಮಕ ಬೇಡಿಕೆಗಳನ್ನ ಇವತ್ತು ಕೊಡ್ತಾ ಇದ್ವಿ. ಕೂಡ ನಮ್ಮ ಜಿಲ್ಲಾಧಿಕಾರಿ ನಮ್ಮ ಬೇಡಿಕೆ ಈಡೇರಿಸಬೇಕಂತ ಈ ಮೂಲಕ ನಾವು ಒತ್ತಾಯಿಸ್ತಾರೆ.
ಇವತ್ತು ಈಗ ತಾನೇ ಹೇಳಿದ ಹಾಗೆ ಪ್ರವಾಹ ಬಂದು ಎಷ್ಟೇ ದಿನಗಳಾದರೂ ಕೂಡ, ಆ ಪ್ರವಾಹ ಆಗಿ ಎಷ್ಟೋ ದಿನಗಳಾದರೂ ಕೂಡ ಇಲ್ಲಿವರೆಗೆ ಅವರಿಗೆ ಮನೆಗಳಾಗಿಲ್ಲ.
ಸರ್, ಬರ್ರಿ ಸರ್, ಬರ್ರಿ.
ಅದಕ್ಕಾಗಿ ಒಂದು ಸಭೆಯನ್ನು ಮಾಡ್ಬೇಕಂತೇಳಿ ನಾನು ಈ ಸಭೆಯ ಮುಖಾಂತರ ಮಾನ್ಯ ಅಪರ ಜಿಲ್ಲಾಧಿಕಾರಿಗಳಿಗೆ ವಿನಂತಿ ಮಾಡ್ಕೊತಾ ಇದ್ದೇನೆ. ಯಾಕಂದರೆ ಸುಮಾರು ವರ್ಷಗಳಿಂದ ಈ ಹೋರಾಟ ನಿರಂತರವಾಗಿ ನಡೀತಾ ಇದೆ. ಈ ಹೋರಾಟ ನಿರಂತರವಾಗಿ ನಡೀತಾ ಇದೆ. ದಯವಿಟ್ಟು ಸ್ವಲ್ಪ ಅರ್ಥ ಮಾಡ್ಕೋಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತವನ್ನು ಅರ್ಥ ಮಾಡ್ಕೊಂಡು ನಾವು ಹೋರಾಟ ಮಾಡ್ಬೇಕಂತೇಳಿ ವಿನಂತಿ ಮಾಡ್ಕೊಂಡು.
ಅದೇ ರೀತಿ ಇದೆ. ಅದೇ ರೀತಿಯಾಗಿ ವಿಜಯಪುರ ಜಿಲ್ಲೆ ಬಸವನ ಬಾಗೇವಾಡಿ ತಾಲೂಕು ಗ್ರಾಮ ಸರ್ವೆ ನಂಬರ್ ಒಂದೂರ ನಲವತ್ತೇಳು ಬಾರ್ ಎರಡರಲ್ಲಿ ಸರ್ಕಾರಿ ಗೋಮಾಳ ಪೈಕಿ ಐದು ಎಕರೆ ಜಮೀನ ಆಶ್ರಯ ಯೋಜನೆಗೆ ನಿವೇಶನಗಳನ್ನು ಮಂಜೂರು ಮಾಡಿಕೊಡ್ಬೇಕಂತೇಳಿ ಒಂದು ಪ್ರಮುಖ ಬೇಡಿಕೆಯಾಗಿದೆ.
ಮುಂದೆ ಬರ್ರಿ ಸರ್, ಮುಂದೆ ಬರ್ರಿ.
ದಲಿತ ಹೆಣ್ಣು ಮಕ್ಕಳ ಮೇಲೆ ಆಗುತ್ತಿರುವ ದೌರ್ಜನ್ಯಗಳನ್ನ ಕಟ್ಟುನಿಟ್ಟಾಗಿ ತಡೆಗಟ್ಟಿ ನಮ್ಮ ದಲಿತ ಹೆಣ್ಣು ಮಕ್ಕಳಿಗೆ ನ್ಯಾಯವನ್ನು ಒದಗಿಸಿ ಕೊಡಬೇಕಂತ ಹೇಳಿ ನಾವೊಂದು ವಿನಂತಿಯನ್ನು ಮಾಡ್ಕೊತಾ ಇದ್ದೇವೆ. ಹಾಗೂ ಬಸವನ ಬಾಗೇವಾಡಿ ತಾಲೂಕು ತಾಲೂಕಿನ ವೈದ್ಯಾಧಿಕಾರಿಗಳ ನಿರ್ಲಕ್ಷ್ಯತನದಿಂದ ಕೆಲಸ ಮಾಡುತ್ತಿರುವುದನ್ನು ತಡೆಗಟ್ಟಬೇಕು ಹಾಗೂ ದಲಿತರ ಮೂಲಭೂತ ಹಕ್ಕುಗಳನ್ನು ಒದಗಿಸಿಕೊಡುವುದು ಮತ್ತು ಜಾತಿ ಪದ್ಧತಿ ನಿರ್ಮೂಲನೆಗೊಳಿಸುವಲ್ಲಿ ಸಕ್ರಿಯ ಪಾತ್ರವನ್ನು ತಾವು ವಹಿಸಬೇಕಂತೇಳಿ ವಿನಂತಿ ಮಾಡ್ಕೊತಾ ಇದ್ದೇವೆ. ವಿಜಯಪುರ ಮತ್ತು ಬಸವನ ಬಾಗೇವಾಡಿ ಪೊಲೀಸ್ ಠಾಣೆಯ ದಲಿತರ ಕುಂದುಕೊರತೆ ಸಭೆಯನ್ನ ಹಲವಾರು ದಲಿತ ದೊಡ್ಡ ದೊಡ್ಡ ಕೇರಿಗಳಿರ್ತಾವಲ್ಲ, ಅಂತ ಕೇರಿಗಳನ್ನೇ ಅಧಿಕಾರಿಗಳು ಅಲ್ಲೇ ಬಂದು ದಲಿತರ ಕುಂದುಕೊರತೆ ಸಭೆಗಳನ್ನ ಮಾಡ್ಬೇಕಂತೇಳಿ ನಾವು ಹೃದಯಪೂರ್ವಕವಾಗಿ ವಿನಂತಿಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ಮಾಡಿಕೊಂಡು ಈ ಒಂದು ಮನವಿಯನ್ನ ಜಿಲ್ಲಾಧಿಕಾರಿಗಳಿಗೆ ನಮ್ಮ ರಾಜ್ಯ ಸಂಚಾರ.
ಈಗ ನಮ್ಮ ಸಂವಿಧಾನ ಬದ್ಧ ಹಕ್ಕುಗಳನ್ನ ಈಡೇರಿಸುವಂಥ ಜಿಲ್ಲಾಧಿಕಾರಿ ಮನವಿ ಸ್ವೀಕರಿಸಿದ್ದಾರೆ. ಅದು ಒಂದು ವಾರದಲ್ಲಿ ತುರ್ತು ಸಭೆ ಮಾಡ್ತೀನಿ ಪದಾಧಿಕಾರಿ ಜೊತೆ ಅಂತ ಹೇಳಿದ್ದಾರೆ. ಇನ್ನು ಮುಂದೆ ನಮ್ಮ ಸಂವಿಧಾನ ಹಕ್ಕುಗಳನ್ನು ಈಡೇರದೇ ಇದ್ದಲ್ಲಿ ಇನ್ನು ದೊಡ್ಡ ಮಟ್ಟದಲ್ಲಿ ದೊಡ್ಡ ಪ್ರಮಾಣದ ಪ್ರತಿಭಟನಾ ಚಳವಳಿ ಮಾಡೇ ಮಾಡ್ತೀವಿ. ಬಿಜಾಪುರ ಜಿಲ್ಲೆದಂಥ ದಲಿತರ ದೌರ್ಜನ್ಯಗಳು ನಡೀತಾನೇ ಇದೆ. ದಲಿತರ ಸ್ಮಶಾನ ಇಲ್ಲ, ಹೆಣ್ಣು ಮಕ್ಕಳಿಗೆ ಆಶ್ರಯ ಯೋಜನೆ ಮನೆಗಳು ಇಲ್ಲ. ಇದೊಂದು ಪ್ರಮುಖ ಬೇಡಿಕೆ ಇವತ್ತು ನಾವು ಕೊಟ್ಟಿದ್ದೀವಿ. ಇವತ್ತಿನ ದಿವಸ ಜಿಲ್ಲಾ ಬಂದು ಇವತ್ತು ಹೇಳಿದ್ದಾರೆ, ಈಗ ನಿಮ್ಮ ಸಮ್ಮುಖದಲ್ಲಿ ಹೇಳಿದ್ದಾರೆ. ದಯಮಾಡಿ ಸರ್ಕಾರದವ್ರು ನಮ್ಮ ಬೇಡಿಕೆ ಈಡೇರಿಸಲೇಬೇಕಂತ ಹೇಳ್ತಾ ಇತ್ತು. ಒಂದು ವೇಳೆ ನೀವು ನಿರ್ಲಕ್ಷ್ಯ ವಹಿಸಿದಲ್ಲಿ ಇನ್ನು ಸಾವಿರಾರು ಜನ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಮುತ್ತಿಗೆ ಹಾಕ್ತಾ ಇದ್ವಿ. ನಮ್ಮ ಕಾರ್ಯ ನಮ್ಮ ಈ ಬೇಡಿಕೆ ಈಡೇರಿಸ್ಕೊಂಡು ಮುತ್ತಿಗೆ ಹಾಕ್ತೀವಿ ಅಂತ ಈ ಮೂಲಕ ಹೇಳ್ತೀವಿ. ಸರ್, ಬಸವನ ಬಾಗೇವಾಡಿಯಲ್ಲಿ ಸರ್ಕಾರ ಗೋಮಾಳ ಪೈಕಿ ಐದು ಎಕರೆ ಜಮೀನನ್ನು ಆಶ್ರಯ ಯೋಜನೆಯಲ್ಲಿ ಕಾಯ್ದಿರಿಸಿ ಮಂಜೂರು ಮಾಡಬೇಕಂತ ಪ್ರಮುಖ ಬೇಡಿಕೆ. ಆಮೇಲೆ ಬಸವನ ಬಾಗೇವಾಡಿ ಸ್ಮಶಾನ ಬೇಕಾಯಿತು. ಮತ್ತು ಎಸ್ ಸಿ ಎಸ್ ಟಿ ದೌರ್ಜನ್ಯಕ್ಕೆ ನಡೀತಾನೆ ಇದೆ. ಹೆಣ್ಣು ಮಕ್ಕಳ ಮೇಲೆ ಹೆಣ್ಣು ಮಕ್ಕಳ ದೌರ್ಜನ್ಯ ನಡೀತಾನೆ ಇದೆ. ಇಂಥ ಹತ್ತು ಹಲವಾರು ವಿಚಾರಗಳ ಬಗ್ಗೆ ಇವತ್ತು ಮಾಡಿದ್ದಾರೆ.
ಜೈ ಭೀಮ್. ನಾವು ನೂರಾರು ಮಹಿಳೆಯರು ಕೂಡಿ ನಾವು ಅಂಬೇಡ್ಕರ್ ಸರ್ಕಲಿಂದ ಡಿ ಸಿ ಅವರ ಆಫೀಸರನ್ನು ಹೊರಗೆ ನಾವು ಮನವಿ ಕೊಟ್ಟಿದ್ದೀವಿ. ಅದರ ಸಲುವಾಗಿ ಡಿ ಸಿ ಅವರು ಇವಾಗ ಮನವಿ ಸ್ವೀಕರಿಸಿದಾರ. ನಮ್ಮ ಮೂಲಭೂತ ಹಕ್ಕುಗಳು ಏನು ನಮ್ಮ ದಲಿತರಿಗೆ ಸಿಗಬೇಕಾಗಿದ್ದು ಅದನ್ನು ಒಪ್ಪಿಸ್ಲಿ ಅಂತೇಳಿ ನಾವು ಹೇಳ್ಕೊತೀವಿ. ಯಾಕಂದ್ರೆ ಒಂದು ಬಿಜಾಪುರ ಜಿಲ್ಲೆಯಲ್ಲಿ ಎಷ್ಟೊಂದು ಮೂವತ್ತು ತಾಲೂಕುಗಳು ಬರ್ತಾವ. ತಾಲೂಕು ಒಳಗೆ ಎಲ್ಲಿ ಕೆಲವೊಂದಲ್ಲಿ ಸರಿಯಾಗಿ ಶೌಚಾಲಯ ಇಲ್ಲ, ಆಮೇಲೆ ಆಮೇಲೆ ಹೆಣ್ಮಕ್ಳಿಗೆ ಸರಿಯಾದ ಮರ್ಯಾದೆ ಕೊಡಲ್ಲ, ಆಮೇಲೆ ಶೀಲ ಮಾಡ್ತಾರೆ, ಆಮೇಲೆ ಒಟ್ಟು ಬಾಗೇವಾಡಿಯಲ್ಲಿ ನಾವು ಐದು ಎಕರೆ ಮ್ಯಾಗ ಚಿಲ್ಲರ್ ಗುಂಟೆ ನಾವು ಗೋರ್ಮೆಂಟ್ ಜಾಗ ಹಿಡಿದಿದೆ. ಅದು ಎಲ್ಲ ಏನು ಪಾಪ ಬಡವರು ಎಲ್ಲಿ ಏನು ಮನೆ ಇಲ್ಲ ಅಲ್ಲ, ಅವರು ಕೇವಲ ಬಡವರು ಇದ್ದವ್ರಿಗೆ ನಾವೆಲ್ಲ ಆಲ್ರೆಡಿ ಅರ್ಜಿ ಕೊಟ್ಟಿದ್ದೇವೆ. ಮತ್ತು ಅದು ನಮಗೆ ಸಮಾನಾಗಿ ಕೊಟ್ಟರೆ ಮತ್ತು ಡಿ ಸಿ ಅವ್ರಿಗೆ ಮನವಿ ಸಲ್ಲಿಸಿದ್ದೇವೆ. ಮತ್ತು ಅವು ಕೊಡಬೇಕು. ಆಮೇಲೆ ನಾವಿಲ್ಲ ಅಂದರೆ ನಿರಂತರವಾಗಿ ಹೋರಾಟ ಮಾಡ್ತಿದ್ದೀವಿ ಇದ್ದೀವಿ. ಆದರೆ ಇದನ್ನು ಇದೇ ಪ್ರಕಾರ ನಾವು ಪ್ರತಿ ತಿಂಗಳೂ ಹೋರಾಟ ಮಾಡೋಕೆ ರೆಡಿಯಾಗಿದ್ದೀವಿ. ನೂರಾರು ಮಹಿಳೆಯರು ಬಂದಿದ್ದಾರೆ ನಮ್ಮ ಸಂಘ. ಜಮೀನು ನಮಗೆ ಆಮೇಲೆ ಹೆಣ್ಮಕ್ಳಿಗೆ ಕೆಲವೊಂದು ಹಳ್ಳಿಯಲ್ಲಿ ಶೌಚಾಲಯ ಇಲ್ಲ, ಮನೆ ಇಲ್ಲ, ಕೇವಲ ಬಡವರು ಇರ್ತಾರೆ. ಎಲ್ಲ ಪ್ರತಿಯೊಂದು ಹಳ್ಳಿಯಲ್ಲಿ ಬಡವರು ಅದಾರೆ. ಪ್ರತಿಯೊಂದು ಹಳ್ಳಿಗೆ ತಲುಪಿಸಬೇಕು, ಗೌರ್ಮೆಂಟ್ ಗುರುತಿಸಬೇಕು, ಎಸ್ ಸಿ ಎಸ್ ಟಿ ಜನಾಂಗಗಳನ್ನು ಗುರ್ತಿಸಬೇಕು. ಯಾರು ಬಡವರು ಅದಾರ, ಯಾರು ಇಲ್ಲ ಅನ್ನೋಂಥದ್ದು ವಿಚಾರ ಮಾಡಬೇಕು. ಇದ್ ಇದ್ದವ್ರನ್ನೇ ಗುರ್ತು ಗುರ್ತಿಸೋದಲ್ಲ. ನಾವೆಲ್ಲ ನಿರಂತರವಾಗಿ ನಾವೆಲ್ಲ ಮನೆ ಮಠ ಎಲ್ಲ ಬಿಟ್ಟು ನಾವು ಹೋರಾಟ ಮಾಡ್ತಿದ್ದೀವಲ್ಲ, ನಾವು ಕೇವಲ ಬಡವರಿಗೆಲ್ಲ ನಾವು ಉದ್ಧಾರ ಮಾಡ್ಬೇಕು ಅನ್ನೋ ಉದ್ದೇಶಕ್ಕಾಗಿ ನಾವು ಬಂದಿದ್ದೀವಿ.